ಅಲ್ಲ, ಸ್ವಲ್ಪ ಇದು ಲಾಸ್ಟ್ ಟೈಮ್ ತಗೊಂಡಿದ್ದಲ್ಲ ಪ್ಯಾರಾಗನ್, ಚೆನ್ನಾಗಿ ಕಾಣುತ್ತೆ.
ಸಾವಿರದ ಮುನ್ನೂರು ರೂಪಾಯಿ, ಬಟ್ ಕ್ವಾಲಿಟಿ ವೈಸ್ ತುಂಬಾನೇ ಚೆನ್ನಾಗಿದೆ.
ಯಾ ಹೆಂಗೆ ಹೊರಡೋದ್ರಲ್ಲಿ ಏನಲ್ಪ ಟೈಮ್ ಪಾಸ್ ಮಾಡ್ತೀರಿ, ಬನ್ನಿ.
ಇಲ್ಲ ಅಲ್ಲ.
ಹಾಯ್, ಹಲೋ, ನಮಸ್ತೆ, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ I hope ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋ ಮಾಡಿದ್ರೂ ಮೊದಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸ್ವಲ್ಪ ಕೆಲವೊಂದು ಐಟಮ್ಸ್ಗಳನ್ನ ಮೀಶೋದಲ್ಲಿ ಬುಕ್ ಮಾಡಿದ್ದೆ, ಅಂದರೆ ಫೀಡಿಂಗ್ ಸ್ಪೂನ್ ವಾಟರ್ ಬಾಟಲ್ ಅಂತ, ಮತ್ತು ಇನ್ನೊಂದು ವಿಬ್ ಅಂದರೆ ಬಿಬ್ ಅಂತಾರೆ, ಫುಡ್ಡು ಚೆಲ್ಲುತ್ತಲ್ಲ ನೆಕ್ಕಿಗೆ ಹಾಕೋದು, ಅದೊಂದು ಮೂರು ಆರ್ಡ್ರ್ ಮಾಡಿದ್ದೆ. ಮತ್ತು ಪಾಪುಗೆ ಸೋಪ್ ಇರಲಿಲ್ಲ, ಕ್ರೀಮ್ ಇರಲಿಲ್ಲ, ಎಲ್ಲನೂ ಕೂಡ ಆರ್ಡ್ರ್ ಮಾಡಿದ್ದೆ. ಅದನ್ನೇ ಒನ್ ಬೈ ಒನ್ ಓಪನ್ ಮಾಡ್ತಿದ್ದೆ. ಫೀಡಿಂಗ್ ಸ್ಪೂನ್ ಬಾಟಲು ಅದು ಸಿಲಿಕಾನ್ ಮೆಟೀರಿಯಲು ಚೆನ್ನಾಗಿತ್ತು. ನಾನು ಪಾಪುಗೆ ಬಳಸೋ ಸೋಪು, ಟೆಡಿ ಬಾರ್, ಅದೆರಡು ಮೀಶೋಯಿಂದ ಬುಕ್ ಮಾಡಿದ್ದೆ. ಇದೆರಡು ಕ್ರೀಮು ಮತ್ತು ಸೋಪ್ನ ನಾನು ಫಸ್ಟ್ ಕ್ರೈಯಲ್ಲಿ ಆ್ಯಪ್ ಮಾಡಿದ್ದೆ, ಯಾಕಂದರೆ ಅಪ್ ಟು ಟ್ವೆಂಟಿ ತರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗುತ್ತೆ. ಓಪನ್ ಮಾಡಿ ಎತ್ತಿಟ್ಟು ಇವನು ಸ್ವಲ್ಪ ಈಗ ಆಟ ಆಡೋ ಟೈಮ್. ಇವಾಗ ಇಂಡಿವಿಜುವಲ್ ಆಗಿ ಏನಾದರೂ ಒಂದು ಸಪೋರ್ಟ್ ಇಟ್ಕೊಂಡು ತಳ್ಕೊಂಡು ತಳ್ಕೊಂಡು ಹೋಗ್ತಾನೆ. ವಾಕರ್ ಮೇಲೆ ಅವ್ನು ಕೂತ್ಕೊಳ್ಳಲ್ಲ, ವಾಕರ್ನೇ ತಳ್ಕೊಂಡು ಓಡಾಡ್ತಾನೆ. ಇದರಿಂದ ಸಮಯ ಹೋಗೋದೇ ಗೊತ್ತಾಗಲ್ಲ, ಹೇಗೆ ಕಾಲ ಕಳೆಯುತ್ತೆ ಅಂತ ಅಂತಲೇ ಗೊತ್ತಾಗಲ್ಲ. ಶುಕ್ರವಾರ ಆಗಿತ್ತು, ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕಂದರೆ ಮನೆ ಹತ್ರ ಅಷ್ಟು ಸಿಗ್ನಲ್ ಇಲ್ಲ. ಮತ್ತು ತ್ರೀ ಫೋರ್ ಡೇಸಿಂದ ನಿಮಗೆ ಗೊತ್ತು ಸಿಕ್ಕಾಪಟ್ಟೆ ಹೆವಿ ಮಳೆ. ಯಪ್ಪ ಯಾಕಪ್ಪ ಬೆಂಗಳೂರು ಅನಿಸುತ್ತೆ, ಬಟ್ ಒಂದೊಂದು ಸರಿ ಬೆಂಗಳೂರೇ ಬೆಸ್ಟ್ ಅಂತ ಕೂಡ ಅನಿಸುತ್ತೆ. ಹಾಗೆ ಪಾಪುಗೆ ಶೂ ತೊಗೊಬರೋಣ ಅಂತ ಹೋಗಿದ್ವಿ. ಚಪ್ಪಲ್ ಬುಕ್ ಮಾಡಿದ್ದೆ ಫಸ್ಟ್ ಕ್ರೈಯಲ್ಲಿ, ನಿಮಗೂ ತೋರ್ಸ್ ಕೂಡ ತೋರಿಸಿದ್ದೀನಿ. ಅದು ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಅವನು ಅಷ್ಟು ಹಾಕೊಳ್ಳಲ್ಲ. ಶೂ ಆದರೆ ಕಂಫರ್ಟಬಲಾಗಿ ಹಾಕೊಂಡ್ರೆ ಅವನಿಗೆ ಬಿಚ್ಕೊಳ್ಳೋಕ್ಕಾಗಲ್ಲ ಅಂತ ದೊಡ್ಡಗೋಲ್ರಟ್ಟಿಲಿ ಒಂದು ಚಪ್ಪಲಿ ಅಂಗಡಿ ಇದೆ, ಅಲ್ಲಿಗೆ ಬಂದಿದ್ವಿ. ಸುಮಾರು ನಮ್ಮಮ್ಮ ಆವಾಗ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಟ್ಟೆಲ್ಲ ಶೂಸು ಚಪ್ಪಲ್ಸ್ ಎಲ್ಲ ನಮ್ಗೆ ಇಲ್ಲೇ ಕೊಡ್ತಾಯಿದ್ರು. ಒಂದು ಇಪ್ಪತ್ತು ವರ್ಷ ಹದಿನೈದು ವರ್ಷದಿಂದನೂ ಈ ಚಪ್ಪಲಿ ಅಂಗಡಿ ಇಲ್ಲೇ ಇದೆ. ಸೇಮ್ ಪ್ಲೇಸ್ ಸೇಮ್ ಸ್ಪೇಸ್ ಅವಾಗಿಂದನೂ ಇಷ್ಟೇ ಇದೆ.
ನಾನು ಯಾವ್ಯಾವುದೆಲ್ಲ ಹೊಸ ಹೊಸದು ಏನಾದರೂ ಬಂದಿದೆಯಾ ಅಂತ ನೋಡ್ತಾ ಇದ್ದೆ.
ಸರಿ.
ಇದು ಅಂಗಡಿ ಬಂದು Magadi main road Sagar footwear ಅಂತ ಥಿಯೇಟರ್ ಇದೆ ಅಲ್ಲ, ಅದ್ರ ಪಕ್ಕನೇ ಬರುತ್ತೆ. ಚಪ್ಪಲಿ ಮುಗಿಸ್ಕೊಂಡು ಹಾಗೆ ನನ್ನ ಮಗಂದು ಒಂದು ಸೊಂಟದ ಚೈನ್ ತೊಗೊಂಡಿದ್ದೆ ಬೇರೆ ಕಡೆ, ಅಕ್ಷಯ ಜುವೆಲರ್ಸ್ ಅಂತ ಹೋಲ್ಸೇಲ್ ಅಲ್ಲಿ. ಅದು ತೀರಾ ಲೂಸ್ ಆಗುತ್ತೆ, ಅದಕ್ಕೆ ಕೊಂಡಿ ಹಾಕ್ಸೋಣ ಅಂತ ಬಂದಿದೆ. ಇವಾಗ ನ್ಯೂ ಶೋರೂಮ್ ಬೇರೆ ಓಪನ್ ಮಾಡಿದ್ದಾರೆ ದೊಡ್ಡಗೊಳ್ರಟ್ಟಿಲಿ. ನಾವು ಸುಮಾರು ವರ್ಷಗಳಿಂದ ಇಲ್ಲೇ ತೊಗೊಳ್ಳೋದು. ನೀವು ನೀವು ಕಲೆಕ್ಷನ್ಸು ಕೂಡ ಬಿಟ್ಟಿದ್ದಾರೆ, ನೋಡಿ ತಗೊಳ್ಳಿ ಅಂತ ಇದ್ರು. ಇವಾಗ ಸದ್ಯಕ್ಕೆ ನಾವು ಗೋಲ್ಡ್ ಪರ್ಚೇಸ್ ಮಾಡೋ ಮಟ್ಟಿಗೆ ಇಲ್ಲ, ದುಡ್ಡೆಲ್ಲ ಖಾಲಿ. ಮತ್ತು ನ್ಯೂ ಕಲೆಕ್ಷನ್ಸ್ ಸಿಲ್ವರ್ ಐಟಮಲ್ಲಿ ನ್ಯೂ ಕಲೆಕ್ಷನ್ಸ್ ಬಿಟ್ಟಿದ್ದಾರೆ. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಸ್ವೀಟ್ ಕೊಟ್ಟರು ಸೇಟು ತಿನ್ಕೊಂಡೆ. ವಾಟ್ರ್ ಬಾಟಲ್ ಇರ್ಬೋದು, ಎಲ್ಲಾನು ನ್ಯೂ ನ್ಯೂ ಕಲೆಕ್ಷನ್ಸ್ ತಂದಿದ್ದಾರೆ. ಬೇಬಿ ಐಟಮ್ಸ್ಗಳು ಜಾಸ್ತಿ ಇದೆ. ಮಹಾವೀರ್ ಗೋಲ್ಡ್ ಪ್ಯಾಲೇಸ್ ಅಂತ, ಅಂದರೆ ಶಾರ್ಟಾಗಿ ಎಮ್ ಜಿ ಪಿ ಅಂತ ಇಟ್ಟಿದ್ದಾರೆ. ಓಲೆ ನನಗೆ ಇಷ್ಟ ಆಯಿತು ಕಲೆಕ್ಷನ್ಸು. ಬಾಯ್ಸ್ಗೆ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ. ನಾವೊಂದು ಹದಿನೈದು ಇಪ್ಪತ್ತು ವರ್ಷದಿಂದನೂ ನಾವು ಇಲ್ಲೇ ತೊಗೊಳ್ಳೋದು. ಇವರೆಲ್ಲ ನಮ್ಮ ಐಡೆಂಟಿಫೈ ಮಾಡ್ಕೊಂಬಿಟ್ಟಿದ್ದಾರೆ ಓಲ್ಡ್ ಕರ್ಶ್ ಕಸ್ಟಮರ್ ಯಾರಂತ. ತುಂಬ ಹೋಲ್ಸೇಲಾಗೂ ಅಂದರೆ ತುಂಬ ಕಡಿಮೆಗೆ ಮಾಡಿಕೊಡ್ತಾರೆ. ನಮಗೆ ಇವ್ರು ಸೆಟ್ ಆಗಿಬಿಟ್ಟಿದ್ದಾರೆ. ಬೇರೆ ಅಂಗಡಿಗಳಲ್ಲೆಲ್ಲ ಇವಾಗ ಅವ್ರು ಹೇಳಿದ ರೇಟ್ ನಾವು ಕೊಟ್ಟು ಬರ್ಬೋದು, ಇಲ್ಲಾಂದರೆ ಸ್ವಲ್ಪ ಮಾತುಕತೆ ಮಾಡಿ ಗ್ರಾಮ್ ಮೇಲೆ ಒಂದು ಇನ್ನೂರು ಮುನ್ನೂರು ಮೇಲೆ ಇಳಿಸಿದ್ರೆ ಹತ್ತು ಗ್ರಾಮ್ಗೆ ಎಷ್ಟೋ ಸಾವಿರ, ಎರಡು ಸಾವಿರ, ಮೂರು ಸಾವಿರದ ಗಟ್ಟಲೆ ಕಡಿಮೆ ಆಗುತ್ತೆ. ಹಾಗೆ ಮಾಡಿಕೊಂಡು ತೊಗೊಂಬರೋದು ನಾನು ಹಂಗೆ ಅಲ್ಲಿ ಒಡವೆಗಳನ್ನ ತೊಗೊಳ್ಳೋ ಅಂಥದ್ದು. ಅಮ್ಮ ಮನೆಗೆ ಬಂದೆ, ಪಾಪ ಅಮ್ಮ ಇಲ್ಲದೇ ಇರೋ ದುಡ್ಡಲ್ಲಿ ಒಂದು ಜೊತೆ ಬಟ್ಟೆ ತೊಗೊಂಬಂದಿದ್ರು ಅವನಿಗೆ ಅಂತ. ಬೇಡ ಅಂತ ಎಷ್ಟೇ ಹೇಳ್ತೀನಿ ಆದರೂ ಅವರು ಕೇಳೋದೇ ಇಲ್ಲ. ಅಂದರೆ ಪಾಪುಗೆ ಒನ್ ಇಯರ್ ಕಂಪ್ಲೀಟ್ ಆಯ್ತಲ್ಲ, ನಾನು ಹಿಂದೆ ಏನೂ ಕೊಡೋಕ್ಕಾಗಲ್ಲ, ಬಟ್ಟೆ ತೊಗೊಂಬಂದಿದ್ದೀನಿ ಅಂತ ಹೇಳ್ತಿದ್ರು. ಇಲ್ಲೇ ನಿಯರ್ ಬೈ ಭರತ್ ನಗರದಲ್ಲೇ ಇದೆ, ರಾಯಲ್ ಮಾರ್ಟ್ ಪಕ್ಕದಲ್ಲೇ, ಪಕ್ಕದ ರೋಡಲ್ಲಿ ರಾಯಲ್ ಕಲೆಕ್ಷನ್ಸ್ ಅಂತ ತುಂಬಾ ಚೆನ್ನಾಗಿದೆ. ಕಲೆಕ್ಷನ್ಸ್ ಇರ್ಬೋದು, ಮತ್ತು ಬಟ್ಟೆಗಳಿರ್ಬೋದು, ಕ್ವಾಲಿಟಿ ಇರ್ಬೋದು, ಬಟ್ ಕಾಸ್ಟ್ ಜಾಸ್ತಿ ಅಷ್ಟೇ. ನಾನು ಹೇಳ್ತಾ ಇದ್ದೆ, ಯಾಕೆ ಅಲ್ಲಿ ತೊಗೊಬರೋಕೆ ಹೋಗಿದ್ದೆ, ಮಾಮೂಲಿ ಶಾಪಲ್ಲೇ ತಂದಿದ್ರೆ ಆಗ್ತಿರ್ಲಿಲ್ವಾ, ನೀನು ಅಮೌಂಟ್ ಸೇವ್ ಮಾಡ್ಕೊಂಡ್ರು ಎಷ್ಟೇ ಇದ್ರೂ ಕೇಳಲ್ಲ, ಅಯ್ಯೋ ಮಕ್ಳಿಗಲ್ವಾ ಬಿಡವ್ವ ಅಂತಾರೆ. ಅದು ಎರಡಕ್ಕೇ ಸಾವಿರದ ನೂರು ರೂಪಾಯಿ ಕೊಟ್ಟಿದ್ದಾರೆ. ನನಗೇನು ಅಷ್ಟು ವರ್ತ್ ಅನಿಸ್ಲಿಲ್ಲ, ಬಟ್ ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಮದುವೆಗೆ ಹೋಗಿದ್ವಿ. ಇದೆಲ್ಲ ಶುಕ್ರವಾರದ ಶನಿವಾರದ ಫುಲ್ ವಿಡಿಯೋ ಆಗಿರುತ್ತೆ. ಅಂದರೆ ಊರವ್ರದ್ದು ಮದುವೆ ಇನ್ವೈಟ್ ಮಾಡಿದರು. ಅದೇನು ಅಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಊರವರೆಲ್ಲ ಬಂದಿದ್ದರು. ಮದುವೆಗೆ ಹೋದಾಗ ಒಂದು ಎಂಟೂವರೆ ಏನೋ ಆಗಿತ್ತು. ಚಳಿ ಬೇರೆ ಅಲ್ವಾ, ಅವನಿಗೂ ಎಲ್ಲ ಕವರ್ ಮಾಡಿ ಮದುವೆಲಿ ಮಾತ್ರ ಬಿಚ್ಚಿದೆ. ಟೋಪಿ ಗೀಪಿ ಎಲ್ಲ ನಮ್ಮ, ಯಾಕಂದರೆ ಮಕ್ಕಳ ಆರೋಗ್ಯ ನಾವು ನೋಡ್ಕೋಬೇಕಾಗತ್ತೆ. ಊರಿಂದ ನಮ್ಮ ಮಾವ, ಊರವರು ಎಲ್ಲರೂ ಬಂದಿದ್ದರು. ಊಟ ಮಾಡಿಕೊಂಡು ಬಸ್ಸು ಹೊರಡ್ತಿತ್ತಲ್ಲ, ಅವರು ಹೊರಟ್ರು. ನಾವು ಕೂಡ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅಡುಗೆ ಎಲ್ಲ ಚೆನ್ನಾಗಿತ್ತು.
ಹುಡುಗ ಹುಡುಗಿಗೆ ವಿಶ್ ಮಾಡಿ ಮುಯ್ಯೆಲ್ಲ ಕೊಟ್ಟು ಮನೆಗೆ ಹೊರಡ್ತಿದ್ವಿ. ನಾನು ಔಟ್ಫಿಟ್ ಏನೂ ತೋರ್ಸೋಕ್ಕಾಗಲಿಲ್ಲ. ಬ್ಲ್ಯಾಕ್ ಕಲರು ಮತ್ತು ರೆಡ್ ಕಾಂಬಿನೇಷನಲ್ಲಿ ಸ್ಯಾರಿ ಹಾಕ್ಕೊಂಡಿದ್ದೆ ಅಷ್ಟೇ. ಮನೆಗೆ ಬಂದು ಪಾಚಿ ಮಾಡಿಕೊಂಡು ಇದ್ರು. ಅದರ next day vlog, Saturday morning vlog. Already ಮೋಡ ಎಲ್ಲ ಕೌಚ್ಕೊಂಡ್ಬಿಟ್ಟಿತ್ತು. ನಾನು ಅವಳನ್ನ ಸ್ಕೂಲಿಗೆ ಕಳಿಸಿ ಆಮೇಲೆ ಇಲ್ಲಿ ನನ್ನ ಕ್ಲಾಸ್ಮೇಟ್ಸ್, ಇವಳು ಸುಷ್ಮಾ ಅಂತ, ಇವಳು ಇನ್ಸ್ಟಾಗ್ರಾಮ್ ಪೇಜು ಕೂಡ ಇದೆ, ಸೂಕ್ಷ್ಮ ಮೇಕ್ ಓವರ್ ಅಂತ. ಅಂದರೆ ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಮೇಕಪ್ ಆರ್ಟಿಸ್ಟ್. ಸುಮಾರು ಈಗ ಒಂದು ಟೂ ಇಯರ್ಸಿಂದ ಈ ವರ್ಕ್ ಮಾಡ್ತಿದ್ದಾಳೆ. ದೀಪಿಕಾ ಅವ್ರ ಹತ್ರ ಮೇಕಪ್ನ ಕಲ್ತಿದ್ದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾಳೆ. ನಾನೇನೋ ಅಂದ್ಕೊಂಡಿದ್ದೆ, ನನ್ನ ಸೀಮಂತದಲ್ಲಿ ಮಾಡಿದಾಗ ಅಷ್ಟು ವೆರಿಫೈಡ್, ಅಷ್ಟು ಚೆನ್ನಾಗಿ ಮಾಡಿಕೊಟ್ಟಿರಲಿಲ್ಲ. ಆನೆಸ್ಟಾಗಿ ಹೇಳ್ತೀನಿ, ಅಷ್ಟು ಕವರಪ್ ಮಾಡಿರಲಿಲ್ಲ. ಬಟ್ ಈ ಸರಿ ತುಂಬ ನಾಲೆಡ್ಜ್ ತಿಳ್ಕೊಂಡಿದ್ದಾಳೆ. ತುಂಬ ಅಂದರೆ ಯಾವ ರೀತಿ ಬೇಸ್ ಇರಬೇಕು, ಯಾವ ಸ್ಕಿನ್ ಟೋನ್ಗೆ ಏನಿರಬೇಕು ಅನ್ನೋದನ್ನ ಎಲ್ಲನೂ ಕಲ್ತ್ಕೊಂಡಿದ್ದಾಳೆ. ಅವಳಿಗೆ ನಾನು ಫೋರ್ಸ್ ಮಾಡಿ, ಯಾಕಂದರೆ ಬ್ಯುಸಿ ಕಾರ್ತಿಕ ಅಂದ್ರೇ ನಿಮ್ಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಆಲ್ ಎಲ್ಲ ಮದುವೆಗಳು ಸೀಸನಲ್ಲಿ ನಡೀತಾನೆ ಇರ್ತವೆ. ನಂದು ಅವಳದು ತರ್ಟೀನ್ ಫೋರ್ಟೀನ್ ಪ್ಲಸ್ ಮೇಲೆ ಫ್ರೆಂಡ್ಶಿಪ್. ತುಂಬ ಚೆನ್ನಾಗಿ ಸ್ಯಾರಿ ಫೋಲ್ಡು ಕೂಡ ಮಾಡಿಕೊಟ್ಲು. ನನ್ನ ಮಾತಿಗೆ ಬೆಲೆ ಕೊಟ್ಟು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಬಂದು ಮಾಡಿಕೊಟ್ಲು, ಓದ್ಲಲ್ಲ ಅನ್ನೋದು ಖುಷಿ. ಫ್ರೆಂಡ್ಶಿಪ್ ಅಂದ್ರೇ ಹಾಗೆ. ನಾನು ಅವಳದು ಇನ್ಸ್ಟಾ I D ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಬೇಕು ಮೇಕಪ್ಪು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ಥರದ ಮೇಕಪ್ಗಳು ಇದ್ದಾವೆ. ಬ್ರೈಡಲ್ ಇರ್ಬೋದು, ನಾನ್ ಬ್ರೈಡಲ್ ಇರ್ಬೋದು, ಎಚ್ ಡಿ ಇರ್ಬೋದು, ಬೇಸಿಕ್ ಇರ್ಬೋದು, ನಾರ್ಮಲ್ ಇರ್ಬೋದು, ಎಲ್ಲ ಥರದ ಮೇಕಪ್ಪು ಕೂಡ ಮಾಡ್ತಾಳೆ. ನನಗೋಸ್ಕರ ಅಂತ ಚಿಕ್ಕ ಚಿಕ್ಕ ಬಾಟ್ಲಲ್ಲಿ ಮೇಕಪ್ ಫಿಕ್ಸರ್ ನಾನೇನು ಯೂಸ್ ಮಾಡ್ತಿರ್ಲಿಲ್ಲ, ಅದನ್ನು ಚಿಕ್ಕ ಬಾಟ್ಲಿಗೆ ಹಾಕಿ ಕೊಡ್ತಾಯಿದ್ಲು.
ಟ್ರಯಲ್ ಮೇಕಪ್ ಮಾಡಿದಾಳೆ ಪಾಪ ಅವಳು ನನಗೋಸ್ಕರ. ಒಂದು ಗಂಟೆಗೆ ಬಂದು ಈಗ ಎಷ್ಟು ಟೈಮು, ನಾಲ್ಕು ಕಾಲ್ಗೋದ್ಲು. ಟ್ರಯಲ್ ಮೇಕಪ್ ಮಾ ಹೇಗೆ ಮಾಡ್ಕೊಳ್ಳೋದು ನಾನು ಅಲ್ಲಿಗೆ ಅಂತ ಹೇಳ್ಕೊಟ್ಟೋಗಿದ್ದಾಳೆ. ನಿಜ ತುಂಬ ಚೆನ್ನಾಗಿ ಹೇಳ್ಕೊಟ್ಟೋಗಿದ್ದಾಳೆ. ಮೇಕಪ್ ಮಾಡಿ ಮೇ ಬಿ ಒಂದು ಟೂ ಅವರ್ಸ್ ಆಯಿತು. ಅಂದರೆ ನಾನು ಇನ್ನೂ ಕ್ಲೆನ್ಸರ್ ಆ ಥರದ್ದೇನು ಮಾಡಿರಲಿಲ್ಲ, ಹಾಗೆ ಸಿಂಪಲ್. ನನಗೆ ಇಲ್ಲೆಲ್ಲ ಮಾರ್ಕ್ಸ್ಗಳಿತ್ತು, ನೀವು ನೋಡಿರಬಹುದು, ಅಬ್ಸರ್ವ್ ಮಾಡಿರಬಹುದು. ಬಟ್ ಇವಾಗ ಒಂದು ಬೆಳಕಲ್ಲಿ ತೋರಿಸ್ತೀನಿ ನೋಡಿ, ನಂಗೆ ಒಂದು ಮಾರ್ಕ್ಸು ಕಾಣಿಸ್ತಾ ಇಲ್ಲ. ಅಂದರೆ ನಾನು ಇನ್ನೂ ಕಾಜಲ್ ಆಗಿರ್ಬೋದು, ಮಸ್ಕರ ಆಗಿರ್ಬೋದು, ಅದನ್ನು ಯಾವುದೂ ಹಾಕಿಲ್ಲ. ಕರೆಕ್ಟಾಗಿ ಹೇಗೆ ಬ್ಲೆಂಡ್ ಮಾಡೋದು, ಹೇಗೆ ಪ್ರೊಸೀಜರ್ ಇದೆ ಅಂತ ಹೇಳ್ಕೊಟ್ಟೋಗಿದ್ದಾಳೆ. ಮತ್ತು ಫಸ್ಟು ಏರ್ ರಿಮೂವ್ ಮಾಡಿಸು, ಏರಿಂದನೇ ನಿಂಗೆ ಸ್ವೆಟ್ ಆಗೋದು ಅಂತ ಹೇಳೋಗಿದ್ದಾಳೆ. ಹೇರ್ ರಿಮೂವ್ ಮಾಡಿಸ್ಬೇಕು, ಇಲ್ಲ ಕ್ಲೀನಪ್ ಆ ಥರದ್ದು ನೋಡ್ತೀನಿ, ಆದರೆ ಮಾಡಿಸ್ತೀನಿ, ಇಲ್ಲಾಂದ್ರೆ ಇಲ್ಲ. ನಿಜ ತುಂಬ ಇದೆ. ಮತ್ತು ಮೇಕಪ್ ಕೈಗೆ ಅಂಟ್ತಿಲ್ಲ.
ನೀವು ನೋಡ್ತಿರ್ಬೋದು. ಅದಕ್ಕೆ ಫಿಕ್ಸರ್ ಸ್ಪ್ರೇ ಅಂತ ಬರುತ್ತಂತೆ, ಅದನ್ನು ಚಿಕ್ಕ ಬಾಟಲಲ್ಲಿ ಕೊಟ್ಟೋಗಿದ್ದಾಳೆ, ನಿಮಗೆ ತೋರಿಸ್ತೀನಿ. ಅದೇ ಮಿನಿಮಮ್ ಅಂದರೆ ನಾಲ್ಕು ಸಾವಿರ ಮೂರು ಸಾವಿರ ಇದೆಯಂತೆ. ಪಾಪ ನನಗೋಸ್ಕರ ಅಂತ ಚಿಕ್ಕ ಬಾಟಲ್ಗೆ ಹಾಕಿ ಕೊಟ್ಟೋಗಿದ್ದಾಳೆ. ಮತ್ತು ಫೌಂಡೇಶನು ಅಷ್ಟೇ, ಅದು ಒನ್ ಆ್ಯಂಡ್ ಹಾಫ್. ನಿಮಗೆ ಮೇಕಪ್ ಆರ್ಟಿಸ್ಟ್ ಅಂದರೆ ಗೊತ್ತಿರ್ಬೋದು, ಅವರೆಲ್ಲ ಸ್ವಲ್ಪ ಕಾಸ್ಟ್ ಜಾಸ್ತಿ ಇರೋದೇ ತೊಗೋಬೇಕು. ಯಾಕಂದರೆ ಅವ್ರಿಗೆ ಲಾಂಗ್ ಲಾಸ್ಟಿಂಗ್ ಇರಬೇಕು. ಬ್ರೈಡ್ಗೆ, ನಾನ್ ಬ್ರೈಡ್ಗೆ ಮೇಕಪ್ ಮಾಡಬೇಕಾದ್ರೆ ಯಾವುದ್ಯಾವುದೋ ಪ್ರಾಡಕ್ಟ್ ತೊಗೊಂಡೋಗೋದಕ್ಕಾಗಲ್ಲ. ಒರ್ಜಿನಲ್ ಮ್ಯಾಕ್ ಆ ಥರದ್ದೇ ಯೂಸ್ ಮಾಡ್ತಾಳೆ. ನಂಗೆ ಚಿಕ್ಕ ಬಾಟಲ್ಗೆ ಫಿಕ್ಸರು, ಮೇಕಪ್ ಫಿಕ್ಸರು ಮತ್ತು ಫೌಂಡೇಶನ್ ಹಾಕಿ ಕೊಟ್ಟೋಗಿದ್ದಾಳೆ. ಆವಾಗ ಯೂಸ್ ಮಾಡು. ಮತ್ತು ವ್ಯಾಕ್ಸ್ ಟೈಪ್ ಬರುತ್ತೆ, ಅಂದರೆ ಇದು ಮಾರ್ಕ್ಸು ಕವರ್ ಮಾಡೋದಕ್ಕೆ, ಮೇಕಪ್ ಕವರ್ ಮಾಡೋದಕ್ಕೆ. ಅದನ್ನು ಕೂಡ ಮೂರು ಟ್ಯಾಬ್ ಥರ ಇದೆ, ಟ್ಯಾಬ್ಲೆಟ್ ಥರ. ಅದು ಅಂದರೆ ಕ್ರೀಮ್ ಥರ ತೋರಿಸ್ತೀನಿ ನಾನು ನಿಮಗೆ. ಆ ಥರದ್ದು ಕೊಟ್ಟೋಗಿದ್ದಾಳೆ ನನಗೆ. ಇರಿ ತೋರಿಸ್ತೀನಿ. ಎಲ್ಲ ಕೊಡಮ್ಮ ಇಲ್ಲಿ.
ನಿಮಗೆ ತೋರಿಸೋಣ ಅಂತಲೇ ಇದ್ದೆ, ಅಷ್ಟೊತ್ತಿಗೆ ನನ್ನ ಮಗ ಕ್ಯಾಪೆಲ್ಲ ಬಿಚ್ಚಿ ಕೈ ಮಖ ಎಲ್ಲ ಬಳ್ಕೊಂಡು ಅವಳು ಅರ್ಧ ಕೊಟ್ಟೋಗಿರೋದನ್ನು ಕಾಲು ಭಾಗ ಎರಡೇ ಡ್ರಾಪ್ ಮಾಡಿ ಇಟ್ಬಿಟ್ಟಿದ್ದೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳೇ ಹಂಗೆ ಹೊಡಿಯೋಕ್ಕಾಗಲ್ಲ ಬಡಿಯೋಕ್ಕಾಗಲ್ಲ. ಅಮ್ಮನ ಮನೆಗೆ ಬಂದಿದ್ನಲ್ಲ, ಹಾಗೆ ಪಕ್ಕದಲ್ಲಿ ಒಂದು ರಿದ್ದಿ ಫ್ಯಾಷನ್ ಅಂತ ಆಗಿತ್ತು, ಅಲ್ಲಿಗೆ ವಿಸಿಟ್ ಮಾಡೋಣ. ನನಗೆ ಸ್ವಲ್ಪ ಮೇಕಪ್ ಬ್ರಷ್ಷು ಮತ್ತು ಬೇಬಿ ವೈ ಅಂದರೆ ವೆಟ್ ವೈಪ್ಸು ಬೇಕಾಗಿತ್ತು, ನೋಡೋಣ ಅಂತ ಬಂದೆ. ನ್ಯೂ ಶಾಪ್ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸು. ಬ್ಯಾಂಗಲಿಂದ ಇರ್ಬೋದು, ಮತ್ತು ಕ್ಲಿಪ್ಸು, ಮತ್ತು fashion products, makeup products, ribbons, alarm ಕ್ಲಾಕ್ಗಳು ಪುಟ್ ಪುಟಾಣಿಗೆ ತುಂಬಾ ಚೆನ್ನಾಗಿತ್ತು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಆಲ್ ಟೈಪ್ಸ್ ಆಫ್ ಎಲ್ಲನೂ ಸಾಫ್ಟ್ ಟಾಯ್ಸಿಂದ ಇಡ್ಬೋದು, ಟಾಯ್ಸು ಪ್ರತಿಯೊಂದು, ಅಂದರೆ ಬರ್ಡೇ ಡೆಕೋರೇಷನ್ಸು ಎಲ್ಲ ಥರದ್ದು ಇದೆ, ವಾಸ್ಗಳು ಎಲ್ಲ ಥರದ್ದು ಇದೆ. ಇದು ಬಂದು ದ್ವಾರಕವಾಸ, ಬ್ಯಾಡ್ರಳ್ಳಿ ದ್ವಾರಕವಾಸ ಮೇನ್ ರೋಡ್ ಅಲ್ಲೇ ಬರುತ್ತೆ. ಮಂಜುನಾಥ ಸರ್ಕಲ್ ನಿಯರ್ ಬೈ ಇದ್ದರೆ ನಿಮಗೆ ಗೊತ್ತಿರುತ್ತೆ ಅನ್ಕೋತೀನಿ. ಇದು ರಿದ್ದಿ ಫ್ಯಾನ್ಸಿ ಆ್ಯಂಡ್ ಗಿಫ್ಟ್ಸ್ ಅಂತ ಅಂಗಡಿ ಹೆಸರು. ತುಂಬಾ ಚೆನ್ನಾಗಿದೆ. ನಾನು ಮನೆಗೆ ಹೊರಡೋಷ್ಟೊತ್ತಿಗೆ ಒಂದು ಐದು ಗಂಟೆ ಆಗಿತ್ತು. ಮೇಕಪ್ ಹೇಗೆ ಕಾಣಿಸ್ತಾ ಇತ್ತು ಅಂತ ನನಗೆ ಅವಳಷ್ಟು ಪರ್ಫೆಕ್ಟಾಗಿ ಮ್ಯಾಚ್ ಮಾಡ್ಕೊಳ್ಳೋಕ್ಕಿಲ್ಲದೆ ಬರ್ಬೋದು, ಬಟ್ ಆಲ್ಮೋಸ್ಟ್ ಸ್ವಲ್ಪ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Thanks for Sushma ಅಂತ ಹೇಳ್ತಾ, ಇದು ಹಾಗೆ ಡಿ ಮಾರ್ಟ್ಗೆ ಸ್ವಲ್ಪ ಶಾಪಿಂಗಿಗೆ ವೀಡಿಯೋ ಹೋಗಿದ್ವಿ, ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಸ್ವಲ್ಪ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋದಿತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡಿದ್ದೀನಿ.
ಕರೆಯೋಕ್ಕೆ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು, ಗ್ರಾಸರೀಸ್ ಎಲ್ಲ. ಡಿ ಮಾರ್ಟ್ ಬೆಸ್ಟ್ ಮತ್ತು ಎಲ್ಲಾನು ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಡಿ ಮಾರ್ಟ್ ಬಂದಿದ್ದೀವಿ. ನೋಡೋಣ ಬಿಲ್ ಎಷ್ಟಾಗುತ್ತೆ ಗೊತ್ತಿಲ್ಲ. ಮ್ಯಾಕ್ಸ್ ಅಂದರೆ ಹನ್ನೆರಡು ಸಾವಿರ ಹದಿನೈದು ಸಾವಿರ ಆಗುತ್ತೆ ಅಂದ್ಕೊಂಡಿದ್ದೀವಿ. ನೋಡಬೇಕು ಎಷ್ಟಾಗುತ್ತೆ, ನೋಡೋಣ ಎಷ್ಟಾಗುತ್ತೆ. ಬನ್ನಿ ಹೋಗೋಣ.
ಡಿ ಮಾರ್ಟಿಗಂದರೆ ತುಂಬ ಕಡಿಮೆ ಸಿಗುತ್ತೆ ಅನ್ನೋದೊಂದು, ಮತ್ತು ಎಲ್ಲನೂ ನಾವೇ ನೋಡಿ ಎಷ್ಟೆಷ್ಟು ಗ್ರಾಮ್ ಬೇಕು ಅಂತ ಹಾಕೊಬಹುದು ಅಂತ. ಭಟ್ರು ಒಂದು ಹನ್ನೆರಡು ಲೀಟ್ರು ಎಣ್ಣೆ ಬರೆದಿದ್ರು. ನಾವು ಇದನ್ನು ಅಂದರೆ ಪಾಕೆಟಲ್ಲಿ ಇರುತ್ತಲ್ಲ ಕೇಸ್, ಆ ರೀತಿ ಅಂದ್ಕೊಂಡ್ವಿ. ಬಟ್ ಓಪನ್ ಮಾಡಿದಾಗ ಗೊತ್ತಾಯಿತು ನನಗೆ ಟೂ ಟೂ ಲೀಟರ್ ಬಾಟಲ್ಸ್ ಇದೆ ಅಂತ.
ಎಂಟು ಕೆ ಜಿ
ಆಮೇಲೆ ಐದೈದು ಲೀಟ್ರು ಎಣ್ಣೆ ತಗೊಂಡ್ವಿ. ಅವು ಎಣ್ ಪ್ಯಾಕೆಟ್ಗೂ ಬಾಟಲ್ಗೂ ತುಂಬಾ ಡಿಫರೆನ್ಸ್ ಇದೆ.
ಇಲ್ಲ ಬರ್ತೀನಿ ಬೆಳಿಗ್ಗೆ ಬೆಳಿಗ್ಗೆ.
ಆಯಿಲ್ ರೇಟು ನನ್ನ ಕಂಡ ಮಟ್ಟಿಗೆ three months back one nought three ಇದ್ದಿದ್ದು ಈಗ ಒನ್ ಫಾರ್ಟಿ ಸಿಕ್ಸ್ ಆಗಿದೆ. ಎಷ್ಟೊಂದು ಬೆಲೆಗಳು, ದಿನಸಿ ಬೆಲೆಗಳು ತುಂಬಾ ಏರಿಕೆ ಆಗೋಗಿದೆ. ಆಜು ಬಾಜು ಟೂ ರುಪೀಸು ಫೈವ್ ರುಪೀಸ್ ಆದರೆ ಒಂಥರ, ಬಟ್ ನಲ್ವತ್ತು ಐವತ್ತು ಆ ರೀತಿಗಳು ಏರಿಕೆ ಆಗೋಗಿದ್ದಾವೆ. ಸರ್ಕಾರ ಯಾವುದ್ರ ಬೆಲೆ ಹೆಚ್ಚಿಸಬೇಕೋ ಅದ್ರ ಬೆಲೆ ಹೆಚ್ಚಿಸಲ್ಲ, ಯಾವುದ್ರ ಬೆಲೆ ಹೆಚ್ಚಿಸಬಾರ್ದು ಅದ್ರ ಮೇಲೆಲ್ಲ ಬೆಲೆ ಹೆಚ್ಚಿಸ್ತಾರೆ. ದಿನನಿತ್ಯಕ್ಕೆ ಬೇಕಾಗಿರುವಂಥ ಸಾಮಾನುಗಳು ಹಿಂಗೆಲ್ಲ ಆಗ್ಬಿಟ್ರೆ ಹೆಂಗಪ್ಪ ತಿನ್ನೋದು ಅನ್ಸ್ಬಿಡ್ತು ನನ್ನ ಸರಿ. ಫೈನಲಿ ಎಲ್ಲ ತೊಗೊಂಡ್ವಿ. ಬಿಲ್ಲು ಆರು ಸಾವಿರದ ನಾನ್ನೂರು ಚಿಲ್ಲರೆ ಏನೋ ಆಗಿತ್ತು.
ನಾನು ಎಷ್ಟು ಆಗ್ಬಿಡುತ್ತೆ ಹನ್ನೆರಡು ಹದಿನೈದು ಸಾವಿರ ಅಂದ್ಕೊಂಡಿದ್ದೆ, ಬಟ್ ಇನ್ನೂ ತಗೊಳ್ಳೋ ಅಂಥದ್ದಿದೆ. ಸೇಟು ಅಂಗಡಿಗೆ ಹೋದರೆ ಮಿನಿಮಮ್ ಐದು ಸಾವಿರ ಬೇಕು. ಇವಾಗ ಟೋಟಲ್ ಇದಕ್ಕೆ ಆರು ಸಾವಿರದ ನೂರು ಆರು ಸಾವಿರದ ಐವತ್ತು ಏನೋ ಚೇಂಜ್ ಇದೆ. ಎಣ್ಣೆ ಸಿಕ್ಕಾಪಟ್ಟೆ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ನೂರ ಆರು ಇದ್ದಿದ್ದು ನೂರ ನಲ್ವತ್ತ ಮೂರೀಗ.
ನಾನು ಎಡವಟ್ಟು ಮಾಡ್ಕೊಂಬಿಟ್ಟೆ, ಬಟ್ ನನ್ನ ತಪ್ಪು ಅಲ್ಲಿದ್ದು ಜೋಡಿಸಿದವ್ರ ತಪ್ಪೋ ಗೊತ್ತಿಲ್ಲ. ಡೈಪರ್ ಬಂದು ನಾನು ಎಲ್ಲ ಸೈಜ್ ತೊಗೋಬೇಕಿತ್ತು. ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ಏನೋ ಇತ್ತು, ಬೈ ಒನ್ ಗೆಟ್ ಒನ್ ಇತ್ತು, ಅದಕ್ಕೆ ಒಂದು ತೊಗೊಂಡೆ. ಅದು ನೋಡಿದ್ರೆ ಎಕ್ಸೆಲ್ ಬಂದುಬಿಟ್ಟಿದೆ. ಬಟ್ ಎಕ್ಸೆಲ್ ಆದರೆ ನಾನು ಇನ್ನೂ ಸುಮಾರು ದಿನ ಇಡಬೇಕಾಗುತ್ತೆ, ಅದಕ್ಕೆ ಕೊಟ್ಬಿಟ್ಟು ಬೇರೆ ತೊಗೊಳ್ಳೋಣ ಸುಲಭ ಅಲ್ವಾ ಅಂತ ಹೊರ್ಟೋಗ್ಬಿಟ್ಟಿದೆ. ನೀವು ಯಾರಾದರೂ ಬೈ ಮಾಡಬೇಕಿದ್ರೆ ನಿಜವಾಗ್ಲೂ ಕೇರ್ಫುಲಿಯಾಗಿ ಬೈ ಮಾಡಿ ಡಿ ಮಾರ್ಟಲ್ಲಿ.
ಇದು ಕಾರ್ಡ್ ಪೇಮೆಂಟ್ ಆಗಿರೋದ್ರಿಂದ ಒನ್ ಪರ್ಸೆಂಟ್ ಅಮೌಂಟ್ ಕಟ್ ಮಾಡ್ಕೊತೀವಿ.
ಅಂದರೆ
ಅಂದರೆ ಒಂದು ರೂಪಾಯಿ, ಐವತ್ತು ರೂಪಾಯಿಗೆ ಒಂದು ರೂಪಾಯಿ ಆ ಥರ.
ಹಾಂ
ಇಂಥ ದೊಡ್ಡ ದೊಡ್ಡ ತಗೋಬೇಕಂದಾಗ ಯೋಚನೆ ಮಾಡಿ ಥಿಂಕ್ ಮಾಡ್ತವೆ. ಪಕ್ಕ ತಗೋದ್ರೆ ಪಕ್ಕ ಮಿಸ್ ಆಗೋಂಗಿಲ್ಲ. ನಾನು ನೋಡಿದೆ.
ಟೈಮ್ ಆಗುತ್ತೆ. ಇವಾಗ ಅದು ಟೋಟಲ್ ಕಾಸ್ಟ್ ಎಷ್ಟು ಬಿದ್ದಿದ್ದು?
ಒನ್ ಸೆವೆಂಟಿ ಬರುತ್ತೆ, ಎರಡು ರೂಪಾಯಿ ಕಟ್ ಮಾಡ್ಕೊತೀವಿ, ಒನ್ ಸಿಕ್ಸ್ಟಿ ಏಯ್ಟ್ ಬರುತ್ತೆ.
ತೊಗೊಬಿಡೋದು ಸುಲಭ, ನಮ್ಮ ಕಣ್ಣದು ಯಾವ್ದು ಬೇಕೋ ಅದನ್ನೆಲ್ಲ ಪಟ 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 ಅಂತ ತೆಗೆದು ಹಾಕ್ಕೊಂಬಿಡ್ತೀವಿ. ಬಟ್ ಏನಾದರೂ ಸ್ವಲ್ಪ ಯಾಮಾರಿ ನಾನು ಟೈಮ್ ಆಗೋಗುತ್ತೆ ಮತ್ತು ಮಗುನ ಬೇರೆ ಬಿಟ್ಟಿದ್ನಲ್ಲ ಅಂತ ಪಟ್ ಪಟ್ ಅಂತ ತೊಗೊಂಡೆ. ಒಂದೇ ಒಂದು ಸೈಜ್ ಹೆಚ್ಚು ಕಮ್ಮಿ ಆಗು ಅದಿನ್ನೂ ನಾವಿನ್ನೂ ಒಂದು ಹತ್ತು ನಿಮಿಷನೂ ಆಗಿಲ್ಲ, ಕೆಳಗಡೆ ಕಾರ್ಗೆ ಹಾಕ್ಬೇಕಾದ್ರೆ ಸೈಜ್ ನೋಡಿ ರಿಟರ್ನ್ ಕೊಟ್ಟಿದ್ದಕ್ಕೆ ಅದು ಡಿ ಅದು ಕಟ್ಟಾಗುತ್ತೆ. ಹೋಗಲಿ, ಅದು ಅವ್ರವ್ರ ಪ್ರೊಸೀಜರ್ನ ಅವ್ರವ್ರು ಕ್ಲೈಮ್ ಮಾಡ್ಕೊಳ್ಳಿ. ಬಟ್ ಒಬ್ಬರು ಲೇಡಿ ಇದ್ದರು, ಮೇ ಬಿ ಎಚ್ ಆರ್ ಅನ್ಕೋತೀನಿ ಅವರು, ಡೈಪರೆಲ್ಲ ರಿಟರ್ನ್ ಇಲ್ಲ ಅಂತ ನೀವು ಅವ್ರಿಗೆ ಹೇಳಿಲ್ವಾ ಅಂತ ಅವ್ರನ್ನ ಕರೆದು, ಏನು ಎಮ್ಮೆ ಕಾಯ್ತಾ ಇದ್ದ ನೀನು, ದನ ಕಾಯ್ತಾ ಇದ್ದ, ಕರೆಕ್ಟಾಗಿ ನೋಡಬೇಕು, ಬಂದವ್ರಿಗೆಲ್ಲ ಹೇಳಬೇಕು ಈ ಐಟಮ್ ರಿಟರ್ನ್ ಇಲ್ಲ ಅಂತ. ಅಯ್ಯೋ ನಾವೇನು ಅಷ್ಟು ನೆಸಸರಿ ಇಲ್ಲ ಮೇಡಮ್, ಈ ಮಗುಗೆ ಇನ್ನೊಂದು ಮೂರು ನಾಲ್ಕು ತಿಂಗಳು ಬಿಟ್ಟು ಹಾಕಿದ್ರೂ ಹಾಕ್ಬೋದು, ಅವ್ರನ್ನ ಬೈಯೋ ಅಂಥದ್ದೇನೂ ಇಲ್ಲ ಅಂತ ಹೇಳಿ ಮತ್ತು ದುಡ್ಡು ವಾಪಸ್ ಕೊಟ್ಟರು. ಮತ್ತೆ ಹೋಗಿ ಮತ್ತೆ ತೊಗೊಂಡು ಬಂದ್ವಿ. ನೀವು ಸ್ವಲ್ಪ ಡಿ ಮಾರ್ಟಲ್ಲಿ ಇದೆಲ್ಲ ಒಬ್ಬೊಬ್ರಿಗೆ ಗೊತ್ತಿರಲಿಕ್ಕಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ, ನೋಡಿ ಮಾಡಿ ತಗೊಳ್ಳಿ. ಹಾಗೆ ಡಿಮಾರ್ಟ್ ಮುಗಿಸ್ಕೊಂಡು ಅಂಜನನಗರ ನೀತಿ ಸ್ಟೋರ್ ಹತ್ರ ಬಂದ್ವಿ. ಕೆಲವೊಂದು ಮಿಸ್ ಆಗಿರುತ್ತಲ್ಲ ಐಟಮ್ಮು, ಸ್ವಲ್ಪ ಬೇಬಿ ಗೋಡಂಬಿ ಮತ್ತು ದಾಲ್ಚಿನ್ನಿ, ಲವಂಗದೆಲೆ ಅದನ್ನೆಲ್ಲ ಹೇಳಿದರು, ಅದಲ್ಲಿ ಸಿಕ್ಕಿರಲಿಲ್ಲ, ಅದಕ್ಕೋಸ್ಕರ. ಆಮೇಲೆ ಒಟ್ಟಿಗೆ ಎಲೆ, ಜೊನ್ನೆ, ಕಾಫಿ ಲೋಟ ಎಲ್ಲ ಇಲ್ಲೇ ಸಿಗುತ್ತೆ ಅಂತ ಗೊತ್ತಾಯಿತು. ಹಾಗೆ ಎಲ್ಲನೂ ತೊಗೊಂಡ್ವಿ. ಇಲ್ಲೊಂದು ಹತ್ತತ್ರ ಒಂದು ನಾಲ್ಕು ಸಾವಿರ ಬಿಲ್ಲಾಯಿತು. ಟೋಟಲ್ ಎರಡು ಕಡೆಯಿಂದ ನಮಗೊಂದು ಹನ್ನೆರಡು ಸಾವಿರ ಬಿಲ್ಲಾಯಿತು. ಮುಗಿಸ್ಕೊಂಡು ಅವ್ರು ಬಂದು ಕೆಲಸಕ್ಕೆ ಹೋದರು, ನಾನು ಮನೆಗೆ ಬಂದು ರೆಸ್ಟ್ ಮಾಡಿದೆ. I hope so friends, ನಿಮಗೆ ಪೂರ್ತಿ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. See the next vlog. Bye.